ಲೇ ಲಕ್ಷ್ಮಿ.
ಹಾ ಬಂದೆ. ಏನು?
ನಾನ್ ಬೇಗ ಹೊರಗಡೆ ಹೋಗ್ಬೇಕು, ಸ್ವಲ್ಪ ಕೆಲಸ ಇದೆ, ಸ್ವಲ್ಪ ಕಾಫಿ ಕೊಡು, ಟಿಫನ್ ಅಲ್ಲೇ ಮಾಡ್ಕೋತೀನಿ. ನೀನ್ ಯಾಕೆ ತಂದೆಮ್ಮ? ಅವಳು ತಂದ್ಕೊಡ್ತಾ ಇದ್ಲಲ್ಲ.
ಸಾಸು ಕಾಯ್ಕಿ ಕಾಮ್ करत लई तेजसका मी गीन आलो.
ಮೀನ್ ಸಾರಾ? ಮೀನ್ ಸಾರು ಮಾಡ್ತಾ ಇದ್ದಾಳ?
ನಮ್ಮ ನಮ್ಮ
ಏನ್ ಹೇಳ್ತೀವಿ ಮಗಳೇ, ಒಂದು ಅರ್ಥ ಆಗೋದಿಲ್ಲ.
ಪಿವಾ ಕಾಪಿ ತಂಡೋತೈ.
ಇದು ಯಾವ ಭಾಷೆ? ನಾನು ಮೊದಲಿಂದ ಕಲ್ತ್ಕೋಬೇಕಿತ್ತು. ಎಷ್ಟು ಚೆನ್ನಾಗಿದೆ ಕೇಳಕ್ಕೆ, ಆದ್ರೆ ಮಾತಾಡಕ್ ಬರಲ್ವೇ. ಏನೇ ಮಾಡ್ತಾ ಇದೀಯಾ ನೀನ್ ಬೆಳಗ್ಗೆನೆ?
ಏನ್ರಿ ಅದು, ಲಿಂಗಮ್ಮಕ್ಕ ಕಾಲ್ ಮಾಡಿದ್ರು, ಅದಕ್ಕೆ ಮಾತಾಡ್ತಿದ್ದೆ. ಅದಕ್ಕೂ ಮಾತಾಡಕ್ ಬಿಡಲ್ಲ.
ಲಿಂಗಮ್ಮಕ್ಕನ? ಯಾಕೆ ಇಷ್ಟು ಬೆಳಗ್ಗೆನೆ?
ಏನಿಲ್ಲ, ಗೀತಾ ಕರ್ದಿದ್ಲು, ಹೋಗ್ಬೇಕು ನಾವೀಗ. ಅದಕ್ಕೆ ಇಲ್ಲೇ ಬಂದು ಹೋಗಿ, ಮನೆ ಹತ್ರ ಒಳಗೆ ಬಂದು ಹೋಗಿ ಅಂತ ಹೇಳಿದೀನಿ.
ಗೀತಾ ಏನೇ ಕರ್ದಿಲ್ಲ ನಿಮ್ನೆಲ್ಲ?
ನನಗೆ ಗೊತ್ತಿಲ್ಲ. ಮಾಮಿ ಕಾಯಿ ನಾರಿ ಕರಾಸ. ಏನಮ್ಮ ನಿಂದು, ಮನೆಗೆ ಬಂದು ಒಂದು ತಿಂಗಳಾಯ್ತು, ಸರಿ ಕನ್ನಡ ಕಲ್ತಿಲ್ಲ. ಅರ್ಧಂಬರ್ಧ ಆದ್ರೂ ಕನ್ನಡ ಸೇರಿಸಿ ಮಾತಾಡಬಾರ್ದ? ಆವಾಗಾದ್ರೂ ಅರ್ಥ ಆಯ್ತದೆ. ಏನಂತ ಮಾತಾಡೋದು ನಾವಿದಕ್ಕೆ? ಕಾಯಾಸ ನಾರಿ ಕಾಯ್ ಕರಾಲ ಮನಿ ವಿಚಾರ್ಲೋ. ವಿಚಾರ ಎಲ್ಲ ಮಾಡ್ಕೊಂಡು ಕೂರಕ್ಕಾಗ ಟೈಮ್ ಅಲ್ಲ. ಹೋಗಿ ನಾಷ್ಟ ಮಾಡೋಗು, ರೆಡಿ ಮಾಡು ನಾಷ್ಟ. ಇವತ್ತು ಬಿಸಿಬೇಳೆ ಬಾತ್ ಮಾಡು. ಓಲಾ ಮಾಮಿ. ಏನು ಹೊಲನೋ, ಹೊಲ ಮೇಯಿಸ್ತಾಳೋ ಇಲ್ಲ ಬುಗುರಿ ಆಡ್ತಾಳೋ.
ಯಾಕೆ ಆ ಹುಡ್ಗಿ ಜೊತೆ ಆಗ ರೇಗಾಡ್ತೀಯಾ? ಅವಳು ನಮ್ಮನೆ ಸೊಸೆ ಅಂತ ಗೊತ್ತಿಲ್ವಾ ನಿನ್ಗೆ?
ಸೊಸೆನೇಪ್ಪ, ನಾನು ಕನ್ನಡದ ಸೊಸೆ ತಂದು ಆರಾಮಾಗಿ ಜೀವನ ಮಾಡೋಣ, ಅವಳ ಜೊತೆ ಕಿತ್ತಾಡ್ಕೊಂಡು ಆರಾಮಾಗಿ. ಇದ್ರ ಜೊತೆ ಜಗಳ ಮಾಡೋಕ್ಕೂ ಆಗಲ್ಲ, ಇದ್ರ ಜೊತೆ ಮಾತಾಡೋಕ್ಕೂ ಆಗಲ್ಲ, ಏನೂ ಆಗಲ್ಲ. ನಾನಂತೂ ಸುಮ್ಮನೆ ಅದು ಏನೇನೋ ವಟ ವಟ ಅಂತ ನನಗೇನು ಅರ್ಥ ಆಗಲ್ಲ. ನನ್ನ ಮಗ ಇದ್ದಾನಲ್ಲ, ಅವನಿಗೆ ಫಸ್ಟ್ ಹೊಡಿಬೇಕು. ಯಾವುದೋ ಒಂದು ಭಾಷೆನ ಕಳ್ಕೊಬಂದು ಮದುವೆ ಆಗಿದೆ. ಎಷ್ಟು ಚೆನ್ನಾಗಿರೋ ಕನ್ನಡದ ಹುಡುಗಿ ನೋಡಿ ಮದುವೆ ಮಾಡ್ತಿದ್ದೆ ಗೊತ್ತಾ? ಅರ್ಜೆಂಟ್ ಅರ್ಜೆಂಟ್ ಪಟ್ಪಟ.
ಇವಳಿಗೇನ್ ಕಮ್ಮಿ ಆಗಿದೆ? ಚಿನ್ನದಂತದ್ ಗೊಂಬೆ ಇದ್ದಂಗಿದ್ದಾಳೆ. ನೀನ್ ಎಲ್ಲಿ ಹುಡುಕಿದ್ರು ಇಂಥ ಒಂದು ಚಿನ್ನದ ಸೊಸೆನ ನೀನ್ ಹುಡ್ಕಕ್ ಆಗ್ತಿದ್ದಿಲ್ಲ ಬಿಡು. ಮಗು ತರ ಮಾತಾಡುತ್ತೆ, ಮಗು ತರ ಎಲ್ಲಾ ಕೆಲಸನೂ ಮಾಡುತ್ತೆ, ಅದು ಮಾಡುತ್ತೆ. ನೀನ್ ಹೇಳಿದ್ರೆ ಹೋದ್ರೂ ತಿಳ್ಕೊಂಡು ಮಾಡುತ್ತೆ. ಅವಳು ನೋಡು, ಕನ್ನಡ ಅಷ್ಟು ಬೇಗ ಅರ್ಥ ಆದ್ರೂ ಮಾಡ್ಕೊಂಡ್ರು. ನೀನ್ ಅದಾದ್ರೂ ಅರ್ಥ ಮಾಡ್ಕೊಂಡಿದ್ಯಾ ಅವ್ಳ ಭಾಷೆನ? ಅದು ಅರ್ಥ ಮಾಡ್ಕೊಂಡಿಲ್ಲ. ಅವಳು ಬೇಗ ಕನ್ನಡ ಕಲಿತಾಳ್ ಬಿಡು. ಅದಕ್ಕೆ ಯಾಕೆ ಒಂದ್ ತಿಂಗಳಲ್ಲೆಲ್ಲ ಕಲ್ತ್ಬಿಡ್ತಾರ? ಒಂದ್ ನಾಲ್ಕೈದು ತಿಂಗಳಾಗುತ್ತೆ.
ಹೌದೌದು, ಇದಕ್ಕೇನು ಕಮ್ಮಿ ಇಲ್ಲ ನೋಡಿ. ನಮ್ಮ ಅಣ್ಣನ ಮಗಳು ಎಷ್ಟು ಚೆನ್ನಾಗಿದ್ಲು ನೋಡಕ್ಕೆ, ಅವಳನ್ನಾದ್ರೂ ಮದುವೆ ಮಾಡ್ಕೊಂಡು ಬರ್ಬಾರ್ದಾಗಿತ್ತಾ?
ನಿಮ್ಮ ಅಣ್ಣನ ಮಗಳು ಹ್ಮ್ ಹ್ಮ್ ಭಾರಿ ಚೆನ್ನಾಗಿದ್ದಾಳೆ ಬಿಡು, ಭಾರಿ ಚೆನ್ನಾಗಿದ್ದಾಳೆ.
ಏ ಲಕ್ಷ್ಮಿ, ಏ ಲಿಂಗಮ್ಮಕ್ಕ, ಬನ್ನಿ ಬನ್ನಿ ಒಳಗಡೆ.
ಓ ಲಿಂಗಮ್ಮಕ್ಕ, ಪಾರು, ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀವಿ. ಏನೋ ಜೋರ್ ಜೋರ್ನಾಗ ಬೆಳಗ್ಗೆನೆ ಮಾತಾಡ್ತಿದ್ರಿ ಇಬ್ರು. ಹ್ಞೂ, ಮಾತಾಡ್ತಿದ್ರು. ಸೊಸೆ ಪರ ನಿಂತ್ಕೊಂಡು ಮಾತಾಡ್ತಾ ಇದ್ರು. ಚಿನ್ನದಂತ ಸೊಸೆ ಸಿಕ್ಕಿದ್ದಾಳೆ, ನೀನು ಹುಡುಕಿದ್ರು ಸಿಗ್ತಾ ಇತ್ತಿಲ್ಲ ಅಂತ. ಹೌದು ಮತ್ತೆ, ನೀನು ಹುಡುಕಿದ್ರು ಇಂಥ ಚಿನ್ನದಂತ ದಂತದ ಗೊಂಬೆ ನಿನಗೆ ಸಿಗ್ತಾ ಇತ್ತಿಲ್ಲ ನೋಡು. ಅಷ್ಟು ಚೆನ್ನಾಗಿದ್ದಾಳೆ ಮುದ್ ಮುದ್ದುಗ್ ನೋಡಕ್ಕೆ. ಸರಿ, ನಿನ್ ಸೊಸೆನಾ? ದಂತದ ಗೊಂಬೆ ಸಾನ್ವಿ, ಬಾಮ ಇಲ್ಲಿ. ಹಲೋ ಹಲೋ. ನೋಡು ನೋಡು, ಅಲ್ಲೇ ನಿಂತ್ಕೊಂಡು ಹಲೋ ಹಲೋ ಅಂತ ಹೇಳ್ತಿದ್ದಾಳೆ ಅಷ್ಟೇ. ನಮಸ್ಕಾರ. ಹೇಗಿದ್ಯಮ್ಮ? ಚಂಗ್ಲೈ ತುಮ್ಮಿ. ನೋಡ್ ನೋಡ್, ಮನೆಗೆ ಬಂದವ್ರಿಗೆ ಡುಮ್ಮಿ ಅಂತಿದ್ಯಾ ನೀನ್? ಯಾವ ತರ ಮಾತಾಡ್ತಿದ್ಯಾ ನೋಡು, ಅದಕ್ಕೆ ನನ್ ಕೋಪ ಬರೋದು. ಏಯ್ ಏಯ್ ಲಕ್ಷ್ಮಿ, ಅವಳು ಅವಳ ಭಾಷೆಯಲ್ಲಿ ಏನೋ ಅಂದಿರ್ತಾಳೆ. ಚೆನ್ನಾಗಿದ್ಯಾ ಅಂತ ಇವಳು ಕೇಳಿದ್ರೆ, ಹ್ಞೂ ಚೆನ್ನಾಗಿದ್ದೀನಿ ನೀವು ಅಂತ ಕೇಳಿರ್ತಾಳೆ. ಅದಕ್ಕೆ ಡುಮ್ಮಿ ಅಂದ್ರು ಅಂತ ಹೇಳ್ಬಿಟ್ಟು ಅವ್ಳ ಜೊತೆ ಜಗಳ ಆಡೋದೇನೆ?
ನೋಡ್ ಲಿಂಗಮ್ಮಕ್ಕ, ನೀನೇ ನೋಡು ನಿನ್ ಫ್ರೆಂಡ್ನ ಹೆಂಗ್ ಆಡ್ತಾಳೆ ಅಂತ. ಆ ಮಗು ಏನೋ ಮಾತಾಡಿರುತ್ತೆ ಅವ್ರ ಭಾಷೆಯಲ್ಲಿ, ನಗಾಡ್ಕೊಂಡು ಅಷ್ಟ್ ಚೆನ್ನಾಗಿ ಏನೋ ನೀವು ಅಂತ ಆಗಿರ್ಬೋದು, ಅದು ಏನೋ ಒಂದು ಹೇಳಿದೆ. ಇವಳು ನೋಡು, ಡುಮ್ಮಿ ಅಂದ್ಲು ಅಂತೆ ಡುಮ್ಮಿ. ಇವಳೇ ಜಗಳ ತಂದಾಕ್ಬಿಡ್ತಾಳೆ ನೋಡಿ.
ಯಾಕೆ ಲಕ್ಷ್ಮಿ ಹಂಗ ಆಡ್ತೀಯ ನೀನು? ಅವಳೇನೋ ಒಂದು ಮಾತಾಡಿರ್ತಾಳೆ, ಒಂದ್ ಸ್ವಲ್ಪ ನೋಡ್ಕೊಂಡು ಇರೋ, ಸೊಸೆನ ಮುದ್ ಮಾಡೋದ್ ಕಲಿ. ಹೌದಮ್ಮ ಹೌದು, ನಿನ್ಗೂ ಒಂದ್ ಮಗ ಇದ್ದಾನಲ್ಲ, ಅವನು ನಾಳೆ ದಿನ ಯಾವುದೋ ಒಂದು ಗೊತ್ತಿಲ್ಲದ ಭಾಷೆನ ಮದ್ವೆ ಹಾಕೊಂಡ್ ಬರ್ಲಿ, ಅವಾಗ ನಿನ್ಗೆ ಅರ್ಥ ಆಗುತ್ತೆ. ಏ ನಂದಂಗೇನಿಲ್ಲ, ಲವ್ ಆದ್ರೂ ಮಾಡ್ಕೊಳ್ಳಿ ಏನಾದ್ರೂ ಮಾಡ್ಕೊಳ್ಳಿ, ನೆಟ್ಟಗೆ ಸೊಸೆ ಚೆನ್ನಾಗಿರ್ಬೇಕು. ದಂತದ ಗೊಂಬೆ ನಿನ್ ಸೊಸೆ ಇದ್ದಾಳಲ್ಲ, ಹಂಗಿದ್ಬಿಟ್ರೆ ಸಾಕು ನನಗೆ. ಸಿಕ್ತಲ್ ಬಿಡು ಪಾರು, ನಿನ್ ಮಗನಿಗೇನ್ ಕಮ್ಮಿ ಆಗಿದೆ? ನಿನ್ ಮಗನು ಚೆನ್ನಾಗಿದ್ದಾನಲ್ಲ ನೋಡಕ್ಕೆ. ಈಗ ನಡೀರಿ, ಗೀತಾ ಕಾಯ್ತಾ ಇರ್ತಾಳೆ. ಸರಿ ಸರಿ ನಡೀರಿ ಹೋಗೋಣ. ನೋಡಮ್ಮ ಸೊಸೆ, ಮಧ್ಯಾಹ್ನಕ್ಕೆ ಸಾಂಬಾರ್ಗೆ ರೆಡಿ ಮಾಡ್ಕೋ. ಏನೇನ್ ಮಾಡ್ಬೇಕು ಏನೇನು ಅಂತ ನಿನಗೆ ಗೊತ್ತಲ್ಲ ಸಾಂಬಾರ್ ಮಾಡಕ್ಕೆ. ಚೆನ್ನಾಗೇ ಮಾಡ್ತೀಯ ಬಿಡು, ಸಾಂಬಾರ್ ಬಗ್ಗೆ ಏನಿಲ್ಲ. ಏನೋ ಒಂದು ಸಾಂಬಾರ್ ಮಾಡಿ ಇಟ್ಟಿರು, ನಾನು ಬಂದು ಊಟ ಮಾಡ್ತೀನಿ, ಸರಿನಾ? ಓಲ ಮಮ್ಮಿ. ಒಲ ಆದ್ರೂ ಉಳು ಏನಾದ್ರೂ ಮಾಡು, ಬರ್ತೀನಮ್ಮ. ಸ್ವಲ್ಪ ನೋಡ್ಕೊಳ್ರಿ ನಿಮ್ ಸೊಸೆನಾ.
ಏ ನಾನು ಈಗಷ್ಟೇ ಹೇಳ್ದೆ ತಾನೆ, ಕಾಪಿ ಕುಟ್ಬಿಟ್ಟು ಹೊರಗಡೆ ಸ್ವಲ್ಪ ಕೆಲಸ ಇದೆ, ನಾನು ಹೋಗ್ತೀನಿ ಅಂತ. ಅವ್ನು ಇದ್ದಾನಲ್ಲ, ಅವ್ನು ನೋಡ್ಕೋತಾನೆ ಬಿಡು.
ಸರಿ ನೀವು ಹೋಗಿ, ಆ, ಇದ್ದಾನಲ್ಲ ಮಗ, ಬರ್ತೀವಿ. ಬರ್ತೀವಣ್ಣ, ಬರ್ತೀವಿ ಮಗ್ಲೇ. ಹುಷಾರು ಮಗ್ಲೇ ಮನೇಲಿ. ತುಮಿ ಜಾವುನ್ ಮಾನ್ ಗರ್ಲ ಯವಾ. ಹಾ ಸರಿ ಅಮ್ಮ, ಬರ್ತೀವಿ.
ನಾನು ಹೋಗಿ ಬರ್ತೀನಮ್ಮ, ಸ್ವಲ್ಪ ಕೆಲಸ ಇದೆ.
ಹಾ ಬಾಬಾ ಜಾವು ನೀವ. ಅಬ್ಬಾ ಸುಸ್ತಾಯ್ತು. ಏ ಲಿಂಗಿ, ಲಿಂಗಿ. ಓ ಈ ಅಜ್ಜಿ ಒಂದು ಅತ್ತೆ ಇಲ್ಲ. ಏ ಏನೇ ಮಾಡ್ತಾ ಇದ್ಯಾ? ಏ ಲಿಂಗಿ, ಏ ಭಾಗ್ಯ. ಏನಜ್ಜಿ? ತಗೋ. ಯಪ್ಪ ಅಷ್ಟು ದೂರ ನಡ್ಕೊಂಡು ಹೋಗಿ ನನಗೆ ಮೂಳೆ ಎಲ್ಲ ಮುರಿದೋಯ್ತು. ಅದು ಬೇರೆ ಇಲ್ಲೋದ್ನಾ ಆ ಅಂಗಡಿಗೆ ಹೋಗಿದ್ದೆ ನಾನು, ಎಷ್ಟು ದೂರ ಆಯ್ತು ಗೊತ್ತಾ? ಅಪ್ಪ ಅಯ್ಯೋ ನನ್ನ ಮಗ ಯಾಕೋ ಅಂಗಡಿ ಕ್ಲೋಸ್ ಮಾಡಿಬಿಟ್ಟಾನೆ. ಇನ್ನು ಇನ್ನೂ ಬಂದಿದೆ ಉಂಟಲ್ಲ, ಇನ್ನೊಂದು ಚೂರು ದೂರ ಅಂತ ಹೇಳ್ಬಿಟ್ಟು ಹೋಗಿ ಅಲ್ಲಿ ಹೋಗ್ಬಿಟ್ಟು ಈ ಸಂಕ್ರಪ್ಪನ ಅಂಗಡಿಗೆ ಹೋಗ್ಬಿಟ್ಟು ಒಂದು ಕೆ ಜಿ ಸಕ್ಕರೆ ತಂದಿದ್ದೀನಿ. ತಗೋ ಕಾಪಿ ಮಾಡ್ಕೊಂಡು ಬಾ. ಫಸ್ಟ್ ಕಾಫಿ ಕುಡಿಬೇಕು, ಸುಸ್ತಾಯ್ತು ನನಗೆ. ಒಂದು ಸ್ವಲ್ಪ ಹೊತ್ತು ಕೂತ್ಕೋತೀನಿ ಆರಾಮಾಗಿ. ನೀವ್ಯಾಕೆ ಹೋಗಕ್ಕಿದ್ರಿ? ನಾನು ಹೋಗ್ತಿದ್ದಲ್ಲ ಮತ್ತೆ. ಅನ್ನಂಗೆ ಲಿಂಗಿಯಲ್ಲಿ ಸಕ್ಕರೆ ದುಡ್ಡು ಕೊಡ್ಬೇಕು ಅವಳಿಗೆ. ಇದಕ್ಕೆ ಎಷ್ಟಾಯ್ತು ಗೊತ್ತಾ? ನಲ್ವತ್ತೊಂಬತ್ತು ರೂಪಾಯಿ ಆಯಿತು. ಇದರಿಂದ ಪ್ಯಾಕೆಟ್ ಅಂತೆ, ಲೂಸ್ ಕೊಡು ಅಂತ ಹೇಳ್ತೆ, ಲೂಸ್ ಕೊಟ್ಟಿಲ್ಲ ಅವನು. ಇದು ಪ್ಯಾಕೆಟು ನಲ್ವತ್ತೊಂಬತ್ತು ರೂಪಾಯಿ ಅಂತ ಪ್ಯಾಕೆಟ್ಗೆ. ಸರಿ ತಗೋ. ಸರಿ ಆಯ್ತೀರಿ, ಕಾಫಿ ಮಾಡ್ಕೊ ಬರ್ತೀನಿ. ಹಂಗೆ ನಾಷ್ಟನೂ ಹಾಕೋ ಬಂದ್ಬಿಡ್ತೀನಿ. ಉಪ್ಪಿಟ್ಟು ಉಪ್ಪಿಟ್ಟು ಮಾಡಿದ್ದೀನಿ, ತಿಂದ್ಬಿಡಿ ಹಂಗೇನೆ. ಸರಿ ಉಪ್ಪಿಟ್ಟು ಹಾಕೊಟ್ಟಿರ್ತೀನಿ, ತಿಂತಾ ಇರಿ. ನನಗೆ ಸ್ವಲ್ಪ ಕೆಲಸ ಇದೆ, ಆಮೇಲೆ ನಾನು ಕರಿತಾ ಇರಬೇಡಿ. ನಾನು ಹೇಳಿದ್ದೀನಿ ನೋಡಿ, ನನ್ನ ಕೆಲಸ ಇದೆ. ಅವರೇ ಕಾಳು ಬಿಡ್ಸಕ್ಕೆ ಕೂತ್ರೆ ಟೈಮ್ ಆಗ್ಬಿಡ್ತದೆ. ಇನ್ನು ಸೊಪ್ಪು ಬೇರೆ ಸೋಸಿಡಬೇಕು, ಅದು ಬೇರೆ ನಾನು ಮಾಡಿಡ್ಬೇಕು. ಆ, ಎಷ್ಟು ಕೆಲಸ ಇರುತ್ತೆ ಗೊತ್ತಾ ನನಗೆ. ನೀವು ಆಗಾಗ ನಾನು ಕರಿತಾ ಇರಬೇಡಿ. ಈಗ ಇನ್ನು ಅತ್ತೆ ಬಂದ್ಬಿಡ್ತಾರೆ, ಇನ್ನೇನು ಮಾವನು ಬರ್ತಾರೆ. ಸುಮ್ಮ ಕೂತ್ಕೊಂಡಿರ್ಬೇಕು ಟಿವಿ ನೋಡ್ಕೊಂಡು, ಅರ್ಥ ಆಯ್ತಾ? ನೀನೀಗ ನಿಂತ್ಕೊಂಡು ಗುಣ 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 ಅಂತ ಮಾತಾಡ್ತಿರ್ತೀಯ, ಇಲ್ಲ ಕಾಪಿ ಮಾಡ್ಕೊಂಡು ಬರ್ತೀಯ? ನನಗೆ ಸುಸ್ತಾಗುಂಟು. ಆ ಸಂಕ್ರಪ್ಪ ಅಯ್ಯೋ ಇಷ್ಟೊತ್ತು ಮಾತಾಡ್ಕೊಂಡು ನಿಂತ್ಕೊಂಡ. ನೀವೇನಮ್ಮ ಕಾಣೋದಿಲ್ಲ, ಹಂಗೆ ಹಿಂಗೆ ಚೆನ್ನಾಗಿದಾರ, ಮಕ್ಳು ಚೆನ್ನಾಗಿದಾರ, ಹೆಂಗೆ ನೋಡ್ಕೋತಾರೆ, ಹಂಗೆ ಹಿಂಗೆ ಬದನೆಕಾಯಿ ಅನ್ಕೊಂಡು ಮಾತಾಡ್ಕೊಂಡು ನಿಂತ್ಕೊಂಡ. ಬಿಡಪ್ಪ ನಾನು ಹೋಯ್ತೀನಿ ಹೋಯ್ತೀನಿ ಅಂದ್ರೂ ಅಯ್ಯೋ ಮಾತಾಡ್ಕೊಂಡು ನಿಂತ್ಕೊಂಡ. ಹ್ಞೂ ಅವ್ನು ನಿಂತ್ಕೊಂಡ್ರ ನೀವು ನಿಂತ್ಕೊಂಡ್ರ? ಎಲ್ಲಾರನ್ನ ಮಾತಾಡ್ಸ್ಕೊಂಡು ನಿಂತ್ಕೊಳ್ಳೋದು ಅರ್ಧ ಗಂಟೆ ನೀವೇ ತಲೆ ತಿನ್ಕೊಂಡು. ಅವ್ನಿಗೆ ಎಷ್ಟು ತಲೆ ತಿಂದಿರ್ತೀರೋ ಗೊತ್ತಿಲ್ಲ. ಏಯ್ ಅಂದಂಗೆ ಇವತ್ತು ಯಾಕೋ ಮಳೆ ಬರೋ ಥರ ಇದೆ, ಮಳೆ ಮೋಡ ಕಟ್ಟಿದೆ. ನಾನು ಆಚೆಯಿಂದ ಬರುವಾಗ ನೋಡ್ದೆ ಇಲ್ಲ, ಏನೋ ಒಂಥರ ಮಳೆ ಬರೋ ಥರ ಇದೆ. ಹ್ಮ್, ಮಧ್ಯಾಹ್ನ ಆಗಷ್ಟೇ ಮಳೆ ಬರ್ಬೋದು. ಇನ್ನೇನು ಮಧ್ಯಾಹ್ನ ಆಗಕ್ಕಾಯ್ತು, ಇನ್ನೇನು ಮಳೆ ಬರುತ್ತೆ ನೋಡ್ಕೊ. ಬಟ್ಟೆ ಆಚೆ ಇದ್ರೆ ಒಣಗಾಕ ತೆಗ್ದ್ಬಿಡು. ಮಳೆನಾ? ಮಳೆ ಏನು ಬರೋದಿಲ್ಲ, ಬಿಸಿಲು ಚೆನ್ನಾಗಿ ಹೊಡಿತಿದೆ. ಸುಮ್ಮನೆ ಕೂತ್ಕೊಳ್ಳಿ ಅಜ್ಜಿ, ತಲೆ ತಿನ್ಬೇಡಿ ನಂದು. ಭಾಗ್ಯ, ಏ ಭಾಗ್ಯ, ಸಾಯಂಕಾಲಕ್ಕೆ ಒಂದು ಸ್ವಲ್ಪ ವಡೆ ಮಾಡು. ನಾನು ಒಂದು ಸ್ವಲ್ಪ ಫ್ರೀ ಆಗಿರೋಕೆ ಬಿಡೋದಿಲ್ಲ. ಅದು ಮಾಡು, ವಡೆ ಮಾಡು, ಬಜ್ಜಿ ಮಾಡು, ಬೋಡ ಮಾಡು, ಆ ಕೆಲಸ ಮಾಡು, ಈ ಕೆಲಸ ಮಾಡು ಅನ್ಕೊಂಡೇ ಇರ್ತಾರೆ ಇವರಿಬ್ರು. ಥೂ ಏನಪ್ಪ. ಸರಿ ಮಾಡ್ತೀನಿ ತಗೊಳ್ಳಿ.
ಯಾಕೆ ಮಾಡಕ್ಕಿಲ್ವಂತ? ಹೋಗ್ಲಿ ಬಿಡು, ನಾನು ಸೊಸೆಗೆನೆ ಮಾಡಿಸ್ಕೊಂಡು ತಿಂತೀನಿ, ಅವಳೇನು ಮಾಡ್ಕೊಡಲ್ವಾ? ಇವಳು ಮೊಮ್ಮಗಳಿದ್ದಾಳೆ, ಭಯಂಕರ ಬಾಯಿ ಜಾಸ್ತಿ ಆಗ್ಬಿಟ್ಟು ಇವಳಿಗೆ. ಪುಸುಕ್ಕಂತ ಓಡೋಗ್ಬಿಡ್ತಾಳೆ ಪುಸುಕ್ಕಂತ. ಈ ಬಿಡಾಡಿ ಎಲ್ಲೋದ್ಲು? ಎಲ್ಲಿಂಗೆ ಚೇಂಜ್ ತಗೋತೀಯಾ ಇಲ್ಲ ನಾನೇ ಇಟ್ಕೊಳ್ಳ? ಬಿಡು, ಎಲ್ಲರಿಗೆ ಆಯ್ತದೆ, ನಿನಗೆ ಯಾಕೆ ಚೇಂಜು?
ರಾಮಮ್ಮ.
ಏ ಭಾಗ್ಯ, ಬೇಗ ಕಾಪಿ ಮಾಡ್ಕೊಂಡು ತಗೋಬಾರೆ, ಹಾಗೆ ನಾಷ್ಟನು ಹಾಕೋಬಾ.
ಹಾ ಬರ್ತೀನಿ ರೀ, ಯಾರೋ ಬಂದಂಗಾಯ್ತಲ್ಲ ಅಜ್ಜಿ, ಯಾರದು? ಏ ನಿಮಗೆಲ್ಲ ಕೇಳಿಸುತ್ತೆ, ಇರಿ ನಾನೇ ಬಂದು ನೋಡ್ತೀನಿ. ಏ ರಾಮಿ, ಏನ್ ಮಾಡ್ತಿದ್ಯಾ? ಕಿವಿ ಕೇಳಿಸ್ತಾ ಇಲ್ವಾ? ಇದಕ್ಕೊಂದೆಲ್ಲಿ ಕಿವಿ ಕೇಳಿಸುತ್ತೆ, ನನ್ನಷ್ಟು ಕೇಳಿಸಲ್ಲ. ನಾನೇ ಹೋಗಿ ಮಾತಾಡ್ತೀನಿ ಹತ್ರ ಹೋಗಿ.
ಅವ್ವ, ಈ ಒಂದೇ ಸಲ ಭಯ ಪಟ್ಬಿಟ್ಟೆ. ಏನು ಹಿಂಗೆ ದೆವ್ವ ಬಂದಂಗೆ ಬಂದ್ಬಿಟ್ಟೆ ನೀನು? ಕರ್ದು ಬರೋದಲ್ವಾ ಒಳಗಡೆ? ಏನು ಪಚಚಿಂಗ್ ಮಾಡ್ತೀಯ ನೀನು? ಥೂ, ಭಯನೇ ಪಟ್ಬಿಟ್ಟೆ ನಾನು.
ಹ್ಞೂ ರಾಮಿ, ನಾನೇ ಬಂದೆ. ಏನು ಮಾಡಲಿ, ಸುಮ್ಮನೆ ಕೂತ್ಕೊಂಡಿರ್ತೀನಲ್ಲ, ಒಂದು ಸ್ವಲ್ಪ ಎಲ್ಲಡಿಕೆ ಬೇಕಿತ್ತು, ಹಂಗೆ ಎಲ್ಲಡಿಕೆ ತಿನ್ಕೊಂಡು ಹೋಗೋಣ, ನಾಳೆ ಟೌನ್ಗೆ ಹೋಗ್ಬಿಟ್ಟು ತಗೊಬರ್ತೀನಿ. ಇವತ್ತಿಗಿದ್ರೆ ಸ್ವಲ್ಪ ಎಲ್ಲಡಿಕೆ ಕೊಡ್ತೀಯಾ ಅಂತ. ಬೆಳಗ್ಗೆನೇ ಎಲ್ಲಡಿಕೆ ತಿಂದಿಲ್ಲ ಅಂದ್ರೆ ನನ್ನ ಮನ್ಸಿಗೆ ಸಮಾಧಾನ ಇರೋದಿಲ್ಲ.
ಹೌದಾ ಪಚಚಿ, ನಾಷ್ಟ ಮಾಡಿಲ್ವಾ ನಿನ್ನ ಸೊಸೆ? ಏನು ಮಾಡಿಲ್ವಾ? ಹೋಗ್ಲಿ ಬಿಡಿ, ಈ ಸೊಸೆದಿರ್ದ ಹಣೆ ಬರನೇ ಅಷ್ಟು. ಅವ್ರ ಹೊಟ್ಟೆ ತುಂಬಿದ್ರೆ ಸಾಕು, ನಮ್ಮ ಹೊಟ್ಟೆ ಏನು ತುಂಬೋದು ಬೇಕಾಗಿಲ್ಲ ಅನ್ಸುತ್ತೆ ಅವ್ರಿಗೆ. ಇಲ್ಲೇ ನಾಷ್ಟ ಮಾಡುವಂತೆ ಭಾಗ್ಯಂಗೆ ಹೇಳ್ತೀನಿ. ಭಾಗ್ಯ, ಪಚಚಿ ಬಂದಿದ್ದಾಳೆ ನೋಡು, ನಾಷ್ಟ ರೆಡಿ ಮಾಡು, ಇಬ್ರಿಗೂ ಹಾಕೋ ಬಾ.
ಅಯ್ಯೋ, ಅದೊಂದು ಹೇಳಿದ್ರೆ ಇದೊಂದು ಹೇಳ್ತದೆ, ಇದು ಹೇಳಿದ ಅದಕ್ಕೆ ಅರ್ಥ ಆಗಲ್ಲ, ಅದು ಹೇಳಿದ ಇದು ಅರ್ಥ ಆಗಲ್ಲ. ಇನ್ನಿಬ್ರು ಸೇರ್ಬಿಟ್ರೆ ಅಪ್ಪ ಮನೆನೇ ಇದಾಗ್ಬಿಡುತ್ತೆ. ಹಾ ಹಾಕೊಂಡು ಬರ್ತೀನಿ, ನಾನು ಹೇಳಿದ ಎಲ್ಲಿ ಕೇಳುತ್ತೆ, ತಗೊಂಡೋಗಿ ಕೊಡೋಣ.
ಯಾಕೆ ನೀನು ಸೊಸೆ ನಾಷ್ಟ ಮಾಡಿಲ್ಲ? ಹಾಂ, ಯಾಕೆ ಅಡುಗೆ ಮಾಡಿಲ್ಲ? ಜಗಳ ಆಡ್ಕೊಂಡ್ರಾ?
ಎಷ್ಟೊತ್ತಾಯ್ತು ಎಲ್ಲಡಿಕೆ ಕೊಡವಾ, ಹೋಗ್ಬೇಕು ನಾನು.
ಹಾಂ ತರ್ತಾಳೆ ಇರು, ನಾಷ್ಟ ತರ್ತಾಳೆ, ಈಗೇನು ತಂದ್ಬಿಡ್ತಾಳೆ.
ತಗೊಳ್ಳಿ ನಾಷ್ಟ ಮಾಡಿ ಇಬ್ರು. ಅವ್ವ ಭಾಗ್ಯ, ನಾನು ನಾಷ್ಟ ಮಾಡ್ದೆ ಕಣವ್ವ, ನನ್ನ ಸೊಸೆ ಮಾಡಿದ್ಲು ಅವಲಕ್ಕಿ ಉಪ್ಪಿಟ್ಟ ತಿಂದೆ. ನೀನು ನೋಡಿದ್ರೆ ನಾಷ್ಟ ಹಾಕೋ ಬಂದಿದ್ಯಾ, ಎಲ್ಲಡಿಕೆ ಕೇಳ್ಕೊಂಡು ಹೋಗೋಣ ಅಂತ ಬಂದೆ. ಇವ್ಳು ನೋಡಿದ್ರೆ ಲೇಟ್ ಮಾಡ್ತಾವಳೆ, ನಾನು ಬೇಗ ಹೋಗ್ಬೇಕು, ಸೊಸೆ ಕಾಯ್ತಾ ಇರ್ತಾಳೆ. ಏನು ಮಾಡಲಿ, ಇವಳು ಬೇರೆ ಕಿವಿ ಕೇಳಿಸಲ್ಲ, ಏನು ತಿಳ್ಕೊಂಡ್ಲೋ. ನಿಮಗೆ ಭಾರಿ ಜೋರಲ್ಲಿ ಕಿವಿ ಕೇಳುತ್ತಲ್ಲ. ತಿನ್ನಿ ತಿನ್ನಿ ಪರವಾಗಿಲ್ಲ, ನಾನು ಎಲ್ಲಡಿಕೆ ಈಸ್ಕೊಡ್ತೀನಿ, ತರ್ತೀನಿ ಈಗ.
ತಿನ್ನೇ ಪಚಚಿ, ವಿಸ ಗಿಸ ಏನು ಹಾಕಿಲ್ಲಂತೆ, ತಿನ್ನು.
ಪಾಪ ಒಳ್ಳೆ ಹುಡುಗಿ ನಾಷ್ಟ ಹಾಕೋ ಬಂದು ಕೊಟ್ಲು. ಅಯ್ಯೋ ಹೊಟ್ಟೆ ತುಂಬ ಊಟ ಮಾಡಿದ್ದೀನಿ, ಇದೇಂಗೆ ತಿನ್ಲಪ್ಪ. ನಿಮ್ಗೆ ಎಷ್ಟು ಬೇಕು ತಗೊಂಡೋಗಿ ತಿಂದ್ಮೇಲೆ.
ಈಗ ನಾನೆಲ್ಲ ಎಲ್ಲರಿಗೆ ಕೇಳ್ದೆ ನಿನ್ನ, ಸುಮ್ ಸುಮ್ಮನೆ ಎಲ್ಲರಿಗೆ ತಗೊಬಂತೀಯ? ಕೇಳಿದಾಗ ತಂದು ಕೊಡ್ಬೇಡ, ಕೇಳ್ದಿಲ್ಲದಾಗ ತಗೋಬಾ, ಆಯ್ತಾ?
ನೋಡ್ ನೋಡ್ ನನ್ನ ತಲೆ ಕೆಡಿಸ್ತಾರೆ. ಇಲ್ಲಿಡಮ್ಮ, ತಿಂದ್ಬಿಟ್ಟು ತಗೊಂಡೋಗ್ತೀನಿ.
ಎಲ್ಲರಿಗೆ ಈಗ ತಿನ್ನಲ್ಲಕಂತೆ, ಆಮೇಲೆ ತಿಂತೀನಿ, ಹೋಗಿ ಒಳಗಿಡೋಗು, ಈಗ ಬೇಡ. ರಾಮ ರಾಮ.
ಅಜ್ಜಿ, ಪಚಚಿಗೆ ಎಲ್ಲಡಿಕೆ ಬೇಕು ಅಂತ ಬಂದಿರೋದು, ನಾಷ್ಟಕ್ಕಲ್ಲ. ಎಲ್ಲಡಿಕೆ ಬೇಕಂತೆ ಒಂದೆರಡು, ಅದಕ್ಕೆ ಬಂದಿದ್ದಾರೆ, ಕೊಡಿ.
ಓ, ಎಲ್ಲಡಿಕೆಗೆ ಬಂದಿದ್ದ ಪಚಚಿ, ಗೊತ್ತಾಗಿಲ್ಲ ಬಿಡು. ಒಂದೆರಡು ತಗೋ. ಹಾಂ, ತುಂಬ ತಗೋಬೇಡ, ನನಗೂ ಬೇಕು. ಖಾಲಿ ಆದರೆ ಯಾರು ತಂದ್ಕೊಡೋರಿಲ್ಲ, ಈ ಮರದಲ್ಲಿ ಆಗೋದು ತಿನ್ನಕ್ಕೆ ಆಗಲ್ಲ ನನಗೆ. ಹ್ಞೂ
ಇವ್ರನ್ನ ನಾನು ಸಂಭಾಳಿಸೋದಾಗುತ್ತೆ, ಮನೆ ಕೆಲಸ ಮಾಡೋದು ಬೇಡ, ಪಾತ್ರೆ ತೊಳಿಬೇಕು, ಅಷ್ಟು ಬೇರೆ ಗುಡ್ಡೆ ಹಾಕಿದ್ದೀನಿ, ಸೊಪ್ಪು ಸೋಸ್ಬೇಕು ಅನ್ಕೊಂಡೆ, ಸೊಪ್ಪು ಸೋಸಿಲ್ಲ, ಹಂಗೆ ಇಟ್ಟಿದ್ದೀನಿ. ಇವ್ರು ನೋಡ್ಕೊಂಡಿದ್ರೆ ಆಗಲ್ಲ, ಕೆಲಸ ಬೇಜಾನಿದಾವೆ, ಇವ್ರು ಏನಾದರೂ ಮಾತಾಡ್ಕೊಳ್ಳಿ, ಇನ್ನು ಇಲ್ಲೇ ಇದ್ರೆ ತಲೆ ಕೆಡಿಸ್ಬಿಡ್ತಾರೆ. ಪಚಚಿ, ನನ್ಗೆ ಇನ್ನು ಒಳಗಡೆ ಕೆಲಸ ಇದೆ, ನಾನು ಬರ್ತೀನಿ. ಹಾ, ಕೈ ಆಕ್ಷನ್ ಮಾಡಿದ್ರೆ ಇದಾದ್ರೂ ಸ್ವಲ್ಪ ಆದ್ರೂ ಅರ್ಥ ಮಾಡ್ಕೋತದೆ. ಹೋಗ್ಬಿಟ್ಟು ಬಾಮ, ಕೆಲಸ ಮಾಡ್ಕೊ. ಹೆಣ್ಮಕ್ಳಂದ್ರೆ ಕೆಲಸ ಭಂಗ ಎಲ್ಲ ಇರ್ತವೆ, ಹೋಗಿ ಮಾಡು.
ತಗೋಬಾ ಎಲ್ಲಡಿಕೆ ತಿನ್ನು.
ಸಾಕು ನೋಡ್ತಾಯಿ, ಇಷ್ಟು ಸಾಕು ನನಗೆ. ನಾಳೆ ಗಂಟೆ ಆದರೆ ಸಾಕು. ಇದು ನಾಳೆ ಗಂಟೆ ಆಗಲ್ಲ, ಮಧ್ಯಾಹ್ನ ಗಂಟೆ ಆಯ್ತದೆ. ಮಧ್ಯಾಹ್ನ ಯಾರಾದ್ರೂ ಅಂಗಡಿಗೆ ಹೋದ್ರೆ ತರ್ಸ್ಕೊತೀನಿ, ಸರಿನಾ? ಯಾರು ಬೇಕಾದ್ರೆ ಏನಾದರೂ ಬಿಟ್ಟಿರ್ತಾರೆ, ಈ ಅಜ್ಜಿದಿರು ಎಲ್ಲರಿಗೆ ಮಾತ್ರ ಬಿಟ್ಟಿರೋದಿಲ್ಲ.
ಸಾಕಾ? ಇನ್ನೂ ಎರಡು ತಗೋ.
ಅಯ್ಯೋ ತುಂಬ ಏನು ತಗೊಂಡಿಲ್ಲ, ಎರಡೇ ಎರಡು ತಗೊಂಡಿರೋದು. ಅದ್ಯಾಕೆ ನಾಲ್ಕೈದು ತಗೊಂಡೆ ಅಂತ ಹೇಳ್ತಿದ್ಯಾ? ಎರಡೇ ಎರಡು ತಗೊಂಡಿರೋ ಸುಮ್ಮನೆ. ನಿಂಗೆ ಬೇಕಾದ್ರೆ ನಾನು ತಗೊಬಂದಾಗ ವಾಪಸ್ ಕೊಡ್ತೀನಿ.
ಸಾಕಾ ಬಿಡು, ಸಾಕಾದ್ರೆ ಸಾಕು.
ಮತ್ತೆ ಏನು ಮನೇಲೆಲ್ಲ ಚೆನ್ನಾಗಿದ್ದಾರಾ?
ರಾಮಮ್ಮ, ನನಗೊಂದು ಸ್ವಲ್ಪ ಕೆಲಸ ಇದೆ ಆಚೆ, ಸೊಸೆ ಬೇಗ ಬಾ ಅಂತ ಹೇಳಿದಾಳೆ, ಏನು ಅಂತ ಗೊತ್ತಿಲ್ಲ, ಏನೋ ಮಾಡ್ಬೇಕಂತೆ. ಹೋಗ್ಬಿಟ್ಟು ನಾಳೆ ಬರ್ತೀನಿ ತಗೋ. ಹಾಂ, ಬೇಜಾರು ಮಾಡ್ಕೋಬೇಡ, ಹಿಂಗೆ ಬಂದು ಹಿಂಗೆ ತಿನ್ಕೊಂಡು ಹೋಗ್ತಾಳೆ ಅಂತ. ನಾನು ನಾಳೆ ಬರ್ತೀನಿ. ಹಾಂ.
ಅಂದಂಗೆ ನಿನ್ನ ಸೊಸೆ ಚೆನ್ನಾಗಿ ನೋಡ್ಕೋತಾ ಇದ್ದಾಳೆ ತಾನೆ ಅವಳು? ಈ ನಾಷ್ಟ ಕೊಟ್ಟಿಲ್ಲ ಅನ್ಕೊಬಿಟ್ಟೆ ನಾನು ಫಸ್ಟಿಗೆ. ಆಮೇಲೆ ನನ್ನ ಸೊಸೆ ಕಿವಿ ಹತ್ರ ಬಂದು ಹೇಳ್ದಾಗನೇ ಎಲ್ಲಡಿಕೆಗೆ ಬಂದಿದ್ಯಾ ಅಂತ ಅರ್ಥ ಆಯಿತು. ಅಯ್ಯೋ ಏನು ಮಾಡಲಿ, ವಯಸ್ಸಾಯ್ತಾ ಕಿವಿ ಬೇರೆ ಕಾಳ್ತಾ ಕೇಳ್ತಾ ಇಲ್ಲ. ನಿಂಗೂ ಹಂಗೆ ತಾನೇ, ಕಿವಿನೂ ಸರಿಯಾಗಿ ಕೇಳೋಕ್ಕಿಲ್ಲ ನಿನಗೂ. ಏನು ಮಾಡೋದು ದೇವ್ರೆ.
ಇಲ್ಲ ಇಲ್ಲ ರಾಮಮ್ಮ, ಈಗಲೇ ಹೋಗ್ಬೇಕು, ಸೊಸೆ ಏನೋ ಅರ್ಜೆಂಟಾಗಿ ಕರೆದಿದ್ದಾಳೆ ಅಂತ ಹೇಳ್ದಲ್ಲ, ಇನ್ನೊಂದ್ಸಲಿ ಬರ್ತೀನಿ ತಗೋ, ಇರು ಇರು ಅಂತ ಹೇಳ್ಬೇಡ ಈಗ, ನಾನು ಈಗ ಹೋಗ್ಲೇಬೇಕು, ಏನು ಬೇಜಾರು ಮಾಡ್ಕೋಬೇಡ ನೀನು, ಇನ್ನೊಂದ್ಸಲಿ ಬರ್ತೀನಿ ಆದ್ರೆ. ಹಾಂ, ಎಲ್ಲಡಿಕೆಗೋಸ್ಕರ ಬಂದೆ, ಇಲ್ಲಾಂದ್ರೆ ಬರಕ್ಕೆ ಟೈಮ್ ಇತ್ತಿಲ್ಲ ನೋಡು. ಏ, ಹೋಗಿ ಇಸ್ಕೊ ಬರ್ತೀನಿ ಅಂತ ಅವಳ ಹತ್ರ ಹೇಳಿದೆ, ಮತ್ತೆ ಇನ್ನು ಅಲ್ಲೇ ಕುತ್ಕೊಬಿಡ್ಬೇಡಿ ಅಂತ ಹೇಳಿದ್ಲು ಕಿಚ್ಬಿಟ್ಟು. ಆಗ ಚೆನ್ನಾಗಿ ಕೇಳಿತೆ, ಹೋಯ್ತೀನಿ. ಇದೊಂದು ಹೋಯ್ತೀನಿ ಹೋಯ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲೇ ಕೂತುಂಟು.
ಅದ್ಯಾಕೆ ನಿಂತ್ಕೊಬಿಟ್ಟೆ, ಹೋಗ್ತಾ ಇದೆಯಾ?
ಬರ್ತೀನಿ ಬರ್ತೀನಿ.
ಏನು ಹೇಳತ್ತೆ ಹಂಗೆ ಪುಸ್ತಕಂತ ಹೋಗ್ಬಿಟ್ಲು. ಹೋಯ್ತೀನಿ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳತ್ತಾನೆ ಬಂದವಳು. ಎಲ್ಲರಿಗೆ ಸಿಗ್ತಲ್ಲ, ಇನ್ನೇನು ಬೇಕು ಅವಳಿಗೆ? ಆಯಿತು ಬರ್ಕಂತ ಹೋಗ್ಬಿಡ್ತಾಳೆ.
ಅಜ್ಜಿ, ನಾನು ಸ್ನಾನಕ್ಕೆ ಹೋಗ್ತಿದ್ದೀನಿ, ಯಾರಾದ್ರೂ ಬಂದ್ರೆ ನೋಡ್ಕೊಳ್ಳಿ. ಆ ಬಾಗ್ಲ ಹತ್ರ ಕಣ್ಣಿರ್ಲಿ, ಆ ಈ ಕಡೆ ತಿರ್ಕೊಂಡಿರ್ಬೇಡಿ, ಕರೆದ್ರೆ ಕೇಳಿಸಲ್ಲ. ನಾನು ಸ್ನಾನಕ್ಕೆ ಹೋಗ್ಬಿಟ್ಟು ಪೂಜೆ ಮಾಡ್ಬೇಕು, ಟೈಮ್ ಆಗುತ್ತೆ, ಇನ್ನು ಅಡಿಗೆ ಮಾಡ್ಬೇಕು ಬಂದು. ಆ ಇನ್ನು ಮಾವನವ್ರು ಬಂದ್ರೆ ಸೊಸೆ ಸ್ನಾನಕ್ಕೆ ಹೋಗಿದ್ದಾಳೆ ಅಂತ ಹೇಳಿ, ಇನ್ನು ಅತ್ತೆಯವರು ಗೀತಾ ಮನೆಗೆ ಹೋಗಿದ್ದಾರೆ ಏನೋ ವಿಷಯಕ್ಕೆ, ಅಲ್ಲೋಗಿ ಮತ್ತೆ ಬರ್ತೀನಿ ಅಂತ ಹೇಳಿದ್ರು ಮಧ್ಯಾಹ್ನ ಅಂತ ಹೇಳಿ ಮಾವನವ್ರಿಗೆ. ಸರಿನಾ? ನಾನು ಇನ್ನು ಸ್ನಾನಕ್ಕೆ ಹೋಗ್ತೀನಿ, ಹುಷಾರು, ಮನೆ ಕಡೆ ಹುಷಾರು.
ಸರಿ ಹೋಗವ ಸಾನಕ್ಕೆ, ನಾನು ನೋಡ್ಕೋತೀನಿ ಅಂತೆ. ಯಾರು ಬರ್ತಾರೆ ಹಂಗೆ ಕಳ್ಳರು? ಯಾರು ಬರೋದಿಲ್ಲ.
ಕಳ್ಳರು ಬರ್ತಾರೆ ಅಂತ ಹೇಳ್ತಾ ಇಲ್ಲ ಅಜ್ಜಿ, ಯಾರಾದ್ರೂ ಬರ್ತಾರೆ, ಬಂದ್ರೆ ನಿಮಗೆ ಕಿವಿ ಕೇಳಿಸಲ್ಲ, ನೋಡ್ಗಿ ಬಂದು ಕೂರ್ಸಿ ಏನೋ ಮಾತಾಡ್ಸಿ ಅಂತ ಹೇಳ್ತಾ ಇರೋದು.
ಸರಿ ಆಯ್ತು, ಹೋಗಿ ಸಾನಕ್ಕೆ ಹೋಗು. ಅವ್ನು ಬರ್ತಾನೆ ಈಗ, ಅವ್ನು ಬಂದ್ರೆ ನಾಷ್ಟ ಹಾಕೊಡ್ಬೇಕೀಗ ನಾನು.
ನೀವು ನಾಷ್ಟ ಗೀಷ್ಟ ಏನು ಹಾಕೊಡ್ಬೇಡಿ, ಸೊಸೆ ಬರ್ತಾರೆ, ಅವ್ರಿಗೆ ಏನು ನಾಷ್ಟ ಮಾಡೋ ಇದ್ರಲ್ಲಿ ಇರಲ್ಲ ಮಾವನವರು. ನಾನು ಬಂದು ಅವ್ರಿಗೆ ನಾಷ್ಟ, ಅವರು ಮಲ್ಕೋತಾರೆ ಈಗ, ನಾವು ಹೋಗಿ ಅವರು ಅತ್ತೆಯವ್ರು ಅಲ್ಲಿ ಹೋಗಿದ್ದಾರೆ ಅಂತ ಮಾತ್ರ ಹೇಳಿ. ಹಾಂ, ಇದು ನಮ್ಮ ಮನೆಯವ್ರು ಬಂದ್ರೆ ಸ್ನಾನಕ್ಕೆ ಹೋಗಿದ್ದಾರೆ ಅಂತ ಹೇಳಿ ಅಷ್ಟೇ, ಏನಾದರೂ ಬೇಗ ಬಂದ್ರೆ.
ಆಯ್ತು ತಗೋ ಹೋಗು, ಸಾನಕ್ಕೆ ಹೋಗ್ತೀನಿ ಸಾನಕ್ಕೆ ಹೋಗ್ತೀನಿ ಅಂತ ಇಲ್ಲೇ ಕೊರಿಬೇಡ ಹೋಗು. ಮತ್ತೆ ಇಲ್ಲಿ ನೋಡು, ಆ ಪಾತ್ರೆಗಳು ದೇವ್ರ ಸಾಮಾನೆಲ್ಲ ಕಪ್ಪಗಾಗ್ಬಿಟ್ಟಿದೆ, ಚೆನ್ನಾಗಿ ಉಜ್ಜು. ಆ ಪೀತಾಂಬರಿ ಪೌಡ್ರ್ ಹಾಕಿ ಉಜ್ಬೇಡ ಉಜ್ಬೇಡ ಅಂತ ಬಾಯ್ ಬಡ್ಕೋತೀನಿ. ಹುಣ್ಸೆಹಣ್ಣು ಹಾಕಿ ಸ್ವಲ್ಪ ಸಬೀನ ಹಾಕಿ ಚೆನ್ನಾಗಿ ತಿಕ್ಕಿದ್ರೆ ಹೆಂಗೆ ಪಳ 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 ಅಂತ ಹೊಳಿತಾ ಇರ್ತದೆ. ಹಂಗೆ ಉಜ್ಜೋಗು, ಸಬೀನ ಹಾಕ್ಬೇಡ ನೋಡು, ಪಾತ್ರೆ ಎಲ್ಲ ಎಷ್ಟು ಬೇಗ ಕಪ್ಪಾಗುತ್ತೆ. ನೀನು ದಿವಸ ತೊಳಿತಾ ಇದ್ರು ಹಂಗೆ ಕಪ್ಪಾಗ್ತದೆ, ಅದು ಮಾಡೋಗು.
ಸುಮ್ಮನೆ ಹೋಗಿ ಅಜ್ಜಿ, ಯಾವ್ದ್ರಲ್ಲ ಒಂದು ತೊಳಿತೀನಿ, ನನಗೆ ಟೈಮ್ ಆಯ್ತಾ ಉಂಟು.
ಏನೋ ಮಾಡು.
ರೀ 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 ನೋಡಿ ಇಲ್ಲಿ, ಆ ಟಿವಿ ಒಳಗೆ ನುಗ್ಗೋಗ್ಬಿಡ್ತಾರಪ್ಪ. ಏ ಪವನ್,
ಹಾ, ಯಾವ್ದೋ ಹುಡುಗಿ ಕರ್ದಂಗಾಯ್ತಲ್ಲ ನನ್ನ. ಏ ನೋಡಿ, ಯಾವ್ದೋ ಹುಡುಗಿ ನನ್ನ ಕರ್ದಂಗಾಯ್ತು.
ಆಹಾ, ಹುಡುಗಿರಂದ್ರೆ ಸಾಕು, ನಾನು ಎಷ್ಟೊತ್ತಿಂದ ರೀ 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 ಅಂತ ಕರಿತಿದ್ದೀನಿ, ಅದಕ್ಕೆ ಪವನ್ ಅಂತ ಕರೆದೆ. ಏನು ಮತ್ತೆ ಕಿವಿ ಕೇಳಿಸಲ್ವಾ ನಿಮಗೆ?
ಏ ಸುಮ್ಮನೆ ಇರೋ, ನ್ಯೂಸ್ ನೋಡು ನೀನು, ನ್ಯೂಸ್ ನೋಡಿದ್ರೆ ಅರ್ಥ ಆಗುತ್ತೆ ನಿನ್ಗೆ.
ಆ ನ್ಯೂಸ್ನ ಅರ್ಧ ಗಂಟೆಯಿಂದ ನೋಡ್ತಾ ಇದ್ದೀನಿ, ಐದು ನಿಮಿಷ ಸೀನ್ನ ಅರ್ಧ ಗಂಟೆ ಎಳ್ಕೊಂಡು ಕೂತಿದ್ದಾರೆ. ಅದನ್ನೇನು ನೋಡೋದು? ಅದನ್ನು ನೀವು ಕಣ್ಣು ಬಿಟ್ಕೊಂಡು ಅದು ಕಿವಿಯೆಲ್ಲ ಮಂದ ಮಾಡ್ಕೊಂಡು ಕೇಳಿಸ್ಕೊತಾ ಇದ್ದೀರಲ್ಲ, ಅಪ್ಪ ದೇವ್ರೆ.
ನ್ಯೂಸ್ ನೋಡಿದ್ರೆ ಎಲ್ಲ ವಿಷಯ ತಿಳ್ಕೊಳ್ಳೋದು. ಈಗ ಏನ್ ಕರ್ದಿದ್ ನೀನು?
ಅದೇ ನೆನ್ನೆ ಹೇಳಿದ್ದೆಲ್ಲ ಅದು.
ಹ್ಞೂ ಆಯ್ತು ಅಂತ ಹೇಳಿದೆ ತಾನೆ, ಮತ್ತೇನು?
ಅದಲ್ಲ ರೀ, ಇಲ್ಲಿ ಇಲ್ಲಿ ಇವಳ ಹತ್ರ ಕೇಳಿ ಅಂತ.
ಏನ್ ಮಮ್ಮಿ ಅದು ಗುಸು ಗುಸು?
ಏನಿಲ್ಲ ಮಗಳೇ, ನಿನಗೂ ವಯಸ್ಸಾಯ್ತಲ್ಲ, ಒಂದು ಹುಡುಗ ನೋಡಿ ಮದುವೆ ಮಾಡೋಣ ಅಂತ ಅನ್ಕೊಂಡಿದೀವಿ. ನಿಮ್ಮಮ್ಮ ನೋಡ್ಕೊಂಡ್ ಬಂದಿದ್ದಾಳೆ, ಹುಡುಗ ಸೂಪರ್ ಆಗಿದ್ದಾನಂತೆ. ನನಗೂ ಗೊತ್ತಿಲ್ಲ ಅದು ಯಾರು ಅಂತ ನನಗೆ ಗೊತ್ತಿಲ್ಲ. ನಾಡ್ದು ನಾ ಮನೆಗೆ ಬರಕ್ಕೆ ಹೇಳಿದಾಳೆ, ನೋಡೋಣ. ಈಗ ಅವ್ರ ಫ್ರೆಂಡ್ ಎಲ್ಲ ಬಂದು ಹೇಳ್ತಾಳಂತೆ, ಏನು ನೋಡೋಣ.
ಹುಡುಗ ತಾನೇ, ಬಂದು ಹೋಗ್ಲಿ ಬಿಡಿ, ಅದಕ್ಕೇನಂತೆ ನೋಡಿ.
ಏನಮ್ಮ ಇಷ್ಟು ಸಾಧಾರಣವಾಗಿ ಹೇಳ್ತಾ ಇದೆಯಾ? ಆಮೇಲೆ ನಾಳೆ ದಿನ ನೀನೇ ಬಾಳಿ ಬದುಕೋದು ನೆನಪಿರ್ಲಿ.
ನಾನೇನ್ ಮಾತಾಡ್ಲಿ ಅಪ್ಪ, ಅಮ್ಮ ನೋಡಿದ್ದಾರೆ ಅಂತ ಹೇಳಿದ್ರೆ ಒಳ್ಳೆ ಸಂಬಂಧನೇ ಆಗಿರುತ್ತೆ, ನಾನೇನ್ ಮಾತಾಡೋಕ್ಕಾಗಲ್ಲ. ನೀವು ಒಂದ್ಸಲಿ ನೋಡಿ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಎಲ್ಲ ವಿಚಾರಿಸಿ ಹೋಗಿ, ಆಮೇಲೇನು ನೋಡ್ದಂಗೇನು ಒಪ್ಕೊಳ್ಳಲ್ಲ, ನೋಡಿ ಎಲ್ಲ ವಿಚಾರಿಸಿ ಆದ್ಮೇಲೆ ತಾನೇ ಒಪ್ಕೊಳ್ಳೋದು.
ನೋಡು ನನ್ನ ಮಕ್ಳಿಗೆ ಎಷ್ಟು ಬುದ್ಧಿ ಇದೆ ಅಂತ, ನಿನಗೂ ಇಲ್ಲ ಬುದ್ಧಿ. ಈ ವಯಸ್ಸಲ್ಲಿ ಇಷ್ಟು ಬುದ್ಧಿ ಯಾರಿಗೂ ಇರಲ್ಲ ನನ್ನ ಮಗಳಷ್ಟು. ನನ್ನ ಚಿನ್ನದ ಮಗಳು.
ಇಲ್ಲ ಎಳೆ ಪಾಪು ನೋಡಿ, ಅವಳ ಬುದ್ಧಿ ಅವಳಿಗೆ ಗೊತ್ತಿರಬೇಕು ಈ ವಯಸ್ಸಲ್ಲಿ, ಇನ್ಯಾವ ವಯಸ್ಸಲ್ಲಿ ಕಲಿತಾಳೆ ಅವಳು? ನನ್ನ ಮಗಳವಳು, ನಾನು ಕಲಿಸಿರೋ ಬುದ್ಧಿ ಅದಕ್ಕೆ ಅವಳ ಕೈಲಿರೋದು.
ಸ್ಟಾರ್ಟ್ ಆಯ್ತು ಇವರಿಬ್ಬರದು, ನನ್ನ ಮಗಳು ನನ್ನ ಮಗಳು ಅಂತ. ಇಬ್ರು ಮಗಳು ನಾನು, ಯಾಕಂಗೆ ನನ್ನ ಮಗಳು ನನ್ನ ಮಗಳು ಅಂತ ಆಡ್ತೀರಾ? ಅಯ್ಯೋ ಮರ್ತೇ ಹೋಗ್ಬಿಟ್ಟಿದ್ದೆ ಮಮ್ಮಿ, ನಾನು ಸ್ವಲ್ಪ ಆಚೆ ಹೋಗ್ಬೇಕು.
ಏನಕ್ಕೆ ಆಚೆ?
ಅಯ್ಯೋ ಅಮ್ಮ, ಅರ್ಜೆಂಟ್ ಕೆಲಸ ಇದೆ ಇವತ್ತು. ಟೈಮ್ ನೋಡಿ, ಟೈಮ್ ಎಷ್ಟು? ಅಯ್ಯೋ ಟೈಮ್ ಆಗೋಯ್ತು. ಅಯ್ಯೋ ಅವಳು ಬೇರೆ ಬರಕ್ಕೆ ಕೇಳಿದ್ಲಲ್ಲಪ್ಪ. ಅಮ್ಮ ಅಮ್ಮ ನಾನು ಮತ್ತೆ ಬರ್ತೀನಿ, ನಾನು ಬೇಗ ರೆಡಿ ಆಗ್ಬಿಟ್ಟು ಹೋಗ್ತೀನಿ.
ಏನಷ್ಟು ಅರ್ಜೆಂಟ್ ಕೆಲಸ ಇವಳಿಗೆ?
ಏನೋ ಒಂದು ಇರ್ತಾಳೆ ಬಿಡು, ಕೆಲ್ಸಕ್ಕೆ ಹೋಗೋಳು, ಅವಳಿಗೆ ಅರ್ಜೆಂಟ್ ಕೆಲಸ ಇರಲ್ವಾ? ನಿನ್ನ ಮನೇಲಿ ಇರ್ತಾಳ ಅವಳು.
ಅಮ್ಮ ನನ್ನ ಪಿಂಕ್ ಟಾಪ್ ಎಲ್ಲೋಯ್ತು?
ಅಲ್ಲೆಲ್ಲೋ ಇರುತ್ತೆ ಹುಡ್ಕೋ.
ಇಲ್ಲ ಎಲ್ಲೋ ಇಲ್ಲಮ್ಮ, ಎಷ್ಟು ಹುಡ್ಕಿದ್ರು ಸಿಗ್ತಾ ಇಲ್ಲ.
ಅರ್ಜೆಂಟು ಅಂತೀಯ, ಅದೇ ಪಿಂಕ್ ಟಾಪ್ ಬೇಕು ಅಂತೀಯ, ಏ ಬೇರೆ ಯಾವ್ದಾದ್ರು ಹಾಕೊಂಡು ಹೋಗು.
ಸರಿ ಬಿಡು ಮಮ್ಮಿ, ಪಾಪ ನಾನು ಇನ್ನು ಬರ್ತೀನಿ, ನಾನು ಬಂದ್ಮೇಲೆ ಮಾತಾಡ್ತೀನಿ, ಹೋಗಿ ಬರ್ತೀನಿ.
ಎಲ್ಲೇ ಇಷ್ಟೊತ್ತಾಯ್ತು, ಅವ್ರು ಇವರು ಲಿಂಗಮಕ್ಕ ಎಲ್ಲ ಬರ್ತಾರೆ ಅಂತ ಹೇಳ್ದೆ, ಇಷ್ಟೊತ್ತಾಯ್ತು, ನಾನು ಕೆಲ್ಸಕ್ಕೆ ಹೋಗೋದು ಬೇಡವಾ? ಕೈಕೊಂಡು ಕೂರ್ಲಾ? ನೋಡು, ನ್ಯೂಸ್ ನೋಡ್ತಾ ಇದ್ರೆ ನ್ಯೂಸೇ ನೋಡ್ಕೊಂಡು ಹೋಗ್ಬಿಡ್ತೀನಿ. ಬೇಗ ಬರಕ್ಕೆ ಹೇಳು.
ಇನ್ನೇನು ಬರ್ತಾರೆ, ಸುಮ್ಮನೆ ರೀ, ಫೋನ್ ಮಾಡಿದ್ದೆ ನಾನು.
ಅಲ್ಲ, ಏನು ಮಾತಾಡ್ಬೇಕು ಅಂತ ಇದೆಯಾ? ನನಗಂತೂ ಒಂದು ಅರ್ಥ ಆಗಿಲ್ಲಪ್ಪ ಅವ್ರ ಹತ್ರ.
ನಿಮ್ಗೆ ಏನು ಗೊತ್ತಾಗಲ್ಲ, ಏನೋ ಮಾತಾಡಬೇಕು ಅರ್ಜೆಂಟಾಗಿ. ಯಾಕಂದರೆ ಅವರು ನಮ್ಮ ಪ್ರಾಣ ಸ್ನೇಹಿತರು ಮೂರು ಜನನು. ಅವ್ರು ಬಿಟ್ಟು ನಾನು ಯಾವ ಕೆಲಸನೂ ಮಾಡಲ್ಲ. ಅವರು ಅವ್ರ ಬಗ್ಗೆ ನನಗಿಂತ ಲಿಂಗಮ್ಮನಿಗಾಗಲಿ ಲಕ್ಷ್ಮಿಗಾಗಲಿ ಒಂದು ಸ್ವಲ್ಪ ಗೊತ್ತಿರುತ್ತೆ. ಪಾರು ಬಿಡು ನನ್ನ ಥರನೇ, ಅವಳಿಗೇನು ಗೊತ್ತಾಗಲ್ಲ ಅಷ್ಟು. ಅದಕ್ಕೆ ಅವ್ರು ಮೂರು ಜನನೂ ಅವಳಿಗೂ ಬೇಜಾರಾಗಬಾರ್ದು ಅಂತ ಮೂರು ಜನನೂ ಕರೆಸಿ ಏನೇನು ಮಾಡಬೇಕು, ಈ ಥರ ಹುಡುಗ ನೋಡಿದೇವಲ್ಲ ಅವ್ರನ್ನ ಬರ ಕೇಳಬೇಕು, ಏನು ಹೆಂಗೆ ಸಂಪ್ರದಾಯ ಅಂತ ಕೇಳೋಕ್ಕಷ್ಟೆ.
ಓ ಹಾಗಾ, ಹೌದು, ತಿಳ್ಕೊಳ್ಳೋದು ಒಳ್ಳೇದು. ಬೇಜಾನ್ ತಿಳ್ಕೊಬೇಕು ಅವರಿಂದ, ಕಲ್ತ್ಕೊ. ಲಿಂಗಮ್ಮಕ್ಕನ್ಗಾಗ್ಲಿ ಲಕ್ಷ್ಮಿ ಅಕ್ಕನ್ಗಾಗ್ಲಿ ತುಂಬ ಚೆನ್ನಾಗಿ ಗೊತ್ತಿದೆ ಸಂಪ್ರದಾಯ ಬಗ್ಗೆ. ಇನ್ನು ಪಾರೋರ್ಗೆ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ ನನಗೆ.
ಪಾರಿಗೆ ಗೊತ್ತಿಲ್ಲ ಬಿಡಿ, ನಾನಷ್ಟೇ ಅವಳಿಗೂ. ಅದಕ್ಕೆ ಏನಿದ್ರು ನಂತರ ಬಡ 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 ಅಂತ ಕಿತ್ತಾಡೋಕ್ಕೆ ಮಾತಾಡೋಕ್ಕೆ ಅಷ್ಟೇ ಬರೋದು.
ಇಬ್ರು ಸೇರಿದ್ದೀರ ಬಿಡಿ.
ಗೀತಾ.
ಓ ಬಂದರು, ಕರ್ಕೊಂಡು ಬರ್ತೀನಿ ರೀ.
ಅದೇನು ಕರ್ಕೊಬರೋದು, ಒಳಗೆ ಬಾ ಅಂತ ಹೇಳು ಅಷ್ಟೇ.
ನಿಮಗೇನು ಗೊತ್ತು, ಸುಮ್ಮನೆ ರೀ.